ನಮ್ಮ ನಾಯಕ ಸಿದ್ದರಾಮಯ್ಯನೇ ನಮ್ಮ ಸಿ ಎಂ, ಸುಮ್ಮನೆ ನಮ್ಮ ಹೆಸರು ಕೆಡಿಸ್ತಿದ್ದಾರೆ ಅಂತೇಳಿ.
ಹಾಂ, ಪ್ರೆಸ್ ಮೀಟಲ್ಲಿ.
ಯಾರ ಹೆಸರು ಕೆಡಿಸ್ತಾ ಇದ್ದಾರೆ ಅಂತ ಹೇಳಂತ ಹೇಳ್ರಿ. ಕಾಂಗ್ರೆಸ್ದಾಗ ಎಲ್ಲ ಅವರ ಬಡದಾಡ್ತಾರ, ಅವರ ಮಾತಾಡ್ತಾರ. ಸಿದ್ದರಾಮಯ್ಯನ ಇದು ಡಿ ಕೆ ಶಿವಕುಮಾರ್ ಅವ್ರಿಗೆ ಒಳ ಒಳಗೆ ಎಷ್ಟು ಬೇಗುದಿ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮತ್ತು ಅವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮಾತು ತೆಗೆದಿದ್ದಾರೆ, ನಮಗೆ ಗೊತ್ತಿತ್ತು ಅದು ಬಿ ಜೆ ಪಿಯವರಿಗೆ. ಸೋನಿಯಾ ಗಾಂಧಿ, ಸಿದ್ದರಾಮಯ್ಯ, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ ಇವ್ರ ಮಧ್ಯೆ ಏನು ಚರ್ಚೆ ಆಗಿತ್ತು ನಮ್ಗೆ ಗೊತ್ತಾಗತ್ತೆ. ಇದನ್ನು ಹೊರಗೆ ಬಿಟ್ಟವ್ರು ಯಾರು? ಏನು ಹಂಗೆ ಮತ್ತೀಗ ಅವ್ರಿಗೇನಂದ್ರೆ ಸಿದ್ದರಾಮಯ್ಯನವ್ರನ್ನ ಬಹಿರಂಗವಾಗಿ ವಿರೋಧ ಮಾಡಲಾರ್ದೆ ಸಿದ್ದರಾಮಯ್ಯನವ್ರನ್ನ ತೆಗೆದು ನಾ ಆಗ್ಬೇಕಂತ ಅನ್ನೋದು ಅವ್ರದ್ದು ವಿಚಾರ ಅದ. ಅದಕ್ಕೆ ಇದೆಲ್ಲ ಸ್ವಲ್ಪ ಡ್ರಾಮಾಬಾಜಿ ನಡೀತಾ ಇವೆ.
ಅಲ್ಲ, ಕೆ ಪಿ ಸಿ ಸಿ ಹುದ್ದೆ ಹೋಗುತ್ತಂತ ಹಿಂಗೇನಾರು ಹೇಳ್ತಿದಾರ ಅಂತ.
ಸರ್, ಈಗ
P C M, K P C C.
ಈಗ ರಾಜಣ್ಣ ಅವ್ರ ಒಂದ್ ಕಡೆ ಹೇಳ್ತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷಕ್ಕೆ ಇದೇನು ದೊಡ್ಡ ಕಿರೀಟ ಅಲ್ಲ ಅಂತ ಒಳ್ಳೆ ಡಿ ಕೆ she ವಿರುದ್ಧವನ್ನೇ ಮಾತಾಡ್ತಾರೆ.
ಅಧ್ಯಕ್ಷರ ಬದಲಿ.
ಸೊ ಎಲ್ಲದರದ ಕಚ್ಚಾಟದಿಂದನೇ ಕಾಂಗ್ರೆಸ್ ಹೊರಗೆ ಬರಕ್ ಆಗ್ತಲ್ಲ, ಏನು ಅಧಿಕಾರ ಏನು ನಡೆಸ್ತಾರಂತ.
ಇದರ ಪರಿಣಾಮನ ಇವತ್ತು ಅಧಿಕಾರದಲ್ಲಿ ಅವರು ಅಧಿಕಾರಿಗಳ ಮೇಲೆ ಮತ್ತು ಅಡ್ಮಿನಿಸ್ಟ್ರೇಷನ್ ಮೇಲೆ ಕಂಟ್ರೋಲನ್ನು ಕಳೆದುಕೊಂಡಿದ್ದಾರೆ.
ಸರ್, ಈಗ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು ಮುಗೀತು, ಮೂರು ದಿನದಲ್ಲಿ ಉತ್ತರ ಕೊಡು ಅಂತ ಹೇಳಿತ್ತು.